ಪ್ರಥಮವಾಗಿ ಹೇಳಬೇಕಾದ್ರೆ ಭೋವಿ ಸಮಾಜದವರು ಯಾರು ಸಿಟ್ಟಿಗೆ ಬರಬಾರ್ದು. ಯಾಕೆ ಸಿಟ್ಟಿಗೆ ಬರಬಾರ್ದು ಅಂತಂದ್ರೆ, ನಾವು ಎಷ್ಟೋ ಮೀಟಿಂಗ್ಗಳನ್ನು ಮಾಡಿದೆವು, ಎಷ್ಟೋ ಹೋರಾಟಗಳನ್ನು ಮಾಡಿದೆವು. ಲೋಕಲ್ದಾಗ ಇರ್ತಾರೆ ಸನ್ಮಾನ್ಯ ಶ್ರೀ ಸುನೀಲ್ ವಲ್ಯಾಪುರ್, ಅವನಿಗೆ ಮೀಸಲಾತಿ ಬೇಕು, ಬಟ್ ನಮ್ಮ ಜೊತೆ ಬಂದು ಸೇರ್ಕೊಳ್ಳಲ್ಲ, ಯಾವ ಇದರಲ್ಲಿನೂ ಬಂದು ಹೋರಾಟದಾಗ ಕಲಿಯಲ್ಲ. ಹೋಗ್ಲಿ ಬಿಡು, ಸ್ವಲ್ಪ ಬೆಂಬಲ ಕೊಡ್ತಾನೆ, ಅದನ್ನು ಮಾಡಲ್ಲ. ಅದಕ್ಕೆ ನಮ್ಮ ಭೋವಿ ಸಮಾಜದ ಮುಖಂಡರಲ್ಲಿ ನನ್ನ ಮನವಿ ಅದ. ನೋಡ್ರಿ, ನಮ್ಮ ಬಂಜಾರ ಸಮಾಜದ ಎಲ್ಲ ಲೀಡರ್ಸ್ಗಳು ಬರ್ತಾ ಇದ್ದಾರೆ, ಅವ್ರು ಯಾಕೆ ಬರಲ್ಲ, ಒಂದ್ಸಲನೂ ಬರಲ್ಲ. ಅದಕ್ಕೆ ನೀವೆಲ್ಲರೂ ಅವ್ರ ಮನೆ ಮೇಲೆ ಹೋಗಿ ಅವರಿಗೆ ಕೇಳ್ರಿ, ಯಾಕೆ ಬರ್ತಾ ಇಲ್ಲ ನೀವು, ನೀವು ನಮ್ಮ ಸಮಾಜದ ಪ್ರತಿನಿಧಿ ಹೌದಾ ಅಲ್ಲ ಅಂತ ಹೇಳಿ ಕೇಳಿ ಅವ್ರ ಮನವೊಲಿಸಿ ಮುಂದಿನ ಬರ್ತಕ್ಕಂಥ ದಿವಸಗಳದಾಗ ಅವರು ನಮ್ಮ ಜೊತೆ ಸೇರ್ಪಡೆ ಆದ್ರೆ ಒಂದು ಶಕ್ತಿ ಕ್ರಿಯೇಟ್ ಆಗ್ತದೆ ಅಂತೇಳಿ. ಈಗ ಈ ಮೀಸಲಾತಿ ನೀಡಕ್ಕಿಂತ ಪೂರ್ವದಲ್ಲಿ ಬಲಗೈದವರಿಗೆ ನಮ್ಮ ಮಾದಿಗ ಸಮಾಜ ಸಂಬಂಧಿತ ಜಾತಿಗಳು, ಬಲಗೈ ಇದು ಎಡಗೈ ಸಮಾಜ, ವಲಯ ಜಾತಿಗೆ ಸಂಬಂಧಿಸತಕ್ಕಂಥ ಜಾತಿಗಳು ಬಲಗೈ ಸಮಾಜ, ಬಲಗೈ ಸಮಾಜ ಮತ್ತು ನಮ್ಮ ಬಂಜಾರ, ಲಂಬಾಣಿ, ಭೋವಿ, ಕೊರ್ಚ, ಇದಕ್ಕೆ ಮೂರು ವಿಂಗಡಣೆ ಮಾಡ್ರಿ ಅಂತ ಹೇಳಿ ಈ ಆದೇಶ ಆ ಕ್ಯಾಬಿನೆಟ್ ಡಿಸಿಷನ್ ಆಗಕ್ಕಿಂತ ಪೂರ್ವದಲ್ಲಿ ನಾವು ಅನಂತ ನಾಯಕ ನಾವು ಎಲ್ಲರೂ ಒಂದು ನಿಯೋಗ ಇತ್ತು. ಅದರಾಗ ನಿಮ್ಮ ಭೋವಿ ಸಮಾಜದ ರವಿಕುಮಾರ್ ಅಧ್ಯಕ್ಷರು ಭೋವಿ ನಿಗಮದ ಅವರಿದ್ದರು, ಮತ್ತು ನಮ್ಮ ಬಂಜಾರ ಸಮಾಜದ ಹಾಲಿ ನಮ್ಮ ಎಲ್ಲ ಇವರು ವಿಧಾನಸಭೆ ಉಪ ಇದು ಸಭಾಪತಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅವರು ಇದು ರುದ್ರಪ್ಪ ಲಮಾಣಿ, ಬಿ ಟಿ ಲಲಿತಾ ನಾಯಕ್ ಅವರು ಎಲ್ಲರೂ, ನಮ್ಮ ಜಯದೇವ್ ನಾಯಕ್ ಎಲ್ಲರೂ ಇದ್ದರು. ಎಲ್ಲರೂ ಇದ್ದಾಗ ಹೋಗಿ ಭೇಟಿಯಾದಾಗ ಅವ್ರು ಏನಂದರು, ಇಲ್ಲ ಮಾಡ್ತೀನಿ ಮಾಡ್ತೀನಿ ಅಂತಂದರು. ನೆಕ್ಸ್ಟ್ ಕ್ಯಾಬಿನೆಟ್ ಡಿಸಿಷನ್ಗಿಂತ ಮೊದಲು ಒಂದು ದಿವಸ ಬಲಗೈ ಸಮಾಜದವರು ಭಾಳ ಒಂದು ಜೋರ್ದಾರ್ ಇದು ಮಾಡಿಬಿಟ್ರು, ಸ್ಟ್ರೈಕ್ ಸ್ಟ್ರೈಕ್ ಮಾಡಿ ಅವರು ಅಲ್ಟಿಮೇಟಮ್ ಕೊಟ್ಬಿಟ್ರು ಸರ್ಕಾರ, ನೀವು ನಮಗೆ ಅನ್ಯಾಯ ಮಾಡಿದ್ರೆ ನಿಮ್ಮ ಇರ್ತಕ್ಕಂಥ ಒಂದು ಸರ್ಕಾರದ ಸ್ಥಾನ ಪಲ್ಲಟ ಮಾಡ್ತೀವಿ ಅಂತ ಹೇಳ್ಬಿಟ್ರು. ಸ್ಥಾನ ಪಲ್ಲಟ ಮಾಡ್ತೀವಿ ಅಂತಂದ್ರೆ ಅಂಜಿದ ಯಾರು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಅಂಜಿದ್ರು. ಅಂಜಿ ಬಲಗೈ ಸಂಬಂಧಿತ ಜಾತಿಗಳಿಗೆ ಆರು ಪರ್ಸೆಂಟ್ನು ಡಿಕ್ಲೇರ್ ಮಾಡಿದ್ರು, ಎಡಗೈಗೆ ಮೊದಲೇ ಆರು ಪರ್ಸೆಂಟ್ ಕೊಟ್ಟಿದ್ರು. ನಮ್ಗೆ ಬಂಜಾರ ಕೊರ್ಮಾ ಕೊರ್ಚ ಭೋವಿ ಜನಾಂಗಕ್ಕೆ ನಮಗೆ ನಾಲ್ಕು ಪರ್ಸೆಂಟ್ ಕೊಡ್ತೀವಂತ ಹೇಳಿ ಮೊದಲು ಸಜೆಸ್ಟ್ ಮಾಡಿದರು. ಯಾವುದು ನಾಗಮೋಹನ್ ದಾಸ್ ಕಮಿಷನ್ದವರು. ಆ ನಾಲ್ಕು ಪರ್ಸೆಂಟ್ ಹೋಗಿ ಐದು ಪರ್ಸೆಂಟ್ ಅಂತ ಮಾಡಿ ಉಳ್ಕಿದ್ದ ಎಲ್ಲ ಜಾತಿಗೆ ಅರವತ್ತ್ಮೂರು ಜಾತಿಗೆ ನಂಬರ್ದು ಸೇರಿಸಿ ಬರೀ ಫೈವ್ ಪರ್ಸೆಂಟ್ ಕೊಟ್ಟರು. ಯಾಕೆ ಕೊಟ್ಟರು ಅಂತಂದ್ರೆ ನಂಬಲ್ಲಿ ಸಂಘಟನೆಯ ಕೊರತೆ ಇದೆ.
ಏನಂದ್ರಿ, ನಮ್ಮಲ್ಲಿ ಸಂಘಟನೆಯ ಕೊರತೆ ಇದೆ, ಮಾತಾಡ್ತೀವಿ ಹೋಗ್ತೀವಿ, ಅದಕ್ಕೆ ಯಾವ ರೀತಿ ಬದಲಾವಣೆ ಮಾಡ್ತೀರಿ ಎಲ್ಲರೂ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ರಿ. ಸುಮ್ಮನೆ ಒಂದು ನಾಲ್ಕು ಮಂದಿ ಇದು ಹಾಕೊಂಡು ಮಾತಾಡ್ಕೊಂಡು ಹೋದ್ರೆ ಉಪಯೋಗ ಇಲ್ಲ. ಅಪ್ಪಾಪ ತಿಪ್ಪಣ್ಣಪ್ಪ ಎಷ್ಟು ದಿವಸ ಅಂತ ಹೋರಾಟ ಮಾಡಬೇಕು ಮಾಡಿದಾರ. ಒಂದು ಮಾಜಿ ನಮ್ಮ ಲೋಕಸಭಾ ಸದಸ್ಯರು ಬರ್ತಾ ಇದ್ದಾರೆ, ದಯವಿಟ್ಟು ಇಲ್ಲಿ ವೇದಿಕೆಗೆ ಅವಕಾಶ ಮಾಡಿಕೊಡಿ. ಬರೋದು ಕೂಡೋದು ಹೋಗೋದು ಚರ್ಚೆ ಮಾಡೋದಕ್ಕಿಂತ ಒಂದು ಒಳ್ಳೆ ನಿರ್ಧಾರ ಮಾಡ್ರಿ. ಆ ನಿರ್ಧಾರಕ್ಕೆ ನಾವು ಬೆಂಬಲಿಸ್ತೀವಿ, ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ. ಮತ್ತು ಆ ಸುನೀಲ್ ವಲ್ಯಾಪುರ ಕಡೆ ಬಗ್ಗೆ ಹೇಳಿದ್ದಕ್ಕೂ ತಾವೆಲ್ಲರೂ ಒಂದು ಸಂಘಟಿತವಾಗಿ ಅವ್ರ ಹತ್ರ ಹೋಗಿ ಕೇಳ್ಕೊಂಡು ಅವ್ರಿಗೂ ಇನ್ವಾಲ್ವ್ಮೆಂಟ್ ಆಗಂಗೆ ಮಾಡ್ರಿ ಅಂತ ಹೇಳಿ ಹೇಳ್ತಾ, ಇವತ್ತನ ಒಂದು ಚರ್ಚೆ ಪರಿಪೂರ್ಣ ಆಗಲಿ ಅಂತ ಹೇಳಿ ಆಶಿಸ್ತಾ, ನಾವು ಹೋರಾಟ ಮುಖ್ಯಮಂತ್ರಿಗಳಿಗೆ ಮನಮುಟ್ಟುವಂತೆ ಮಾಡಬೇಕು, ಸರ್ಕಾರಕ್ಕೆ ಬಿಸಿ ಮುಟ್ಟುವಂತೆ ಮಾಡಬೇಕಂತ ಹೇಳಿ ಹೇಳ್ತಾ, ಅದಕ್ಕೆ ಯಾವ ರೀತಿ ನೀವು ರೂಪುರೇಷೆಗಳನ್ನು ಮಾಡ್ತೀರಿ ಮಾಡ್ರಿ ಅಂತೇಳಿ ನನ್ನ ಬೆಂಬಲ ವ್ಯಕ್ತಪಡಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.